ರಾಜ್ಯದ ಮೂರು ಮುಖ್ಯಮಂತ್ರಿಗಳಿಗಿದೆ ರಾಜೀನಾಮೆ ಹಿಸ್ಟರಿ. ಹಗರಣದ ಆರೋಪ ಕೇಳಿ ಬಂದಾಕ್ಷಣ ಸಿಎಂಗಳು ರಿಸೈನ್. ಹೆಗಡೆ, ಬಂಗಾರಪ್ಪ, ಬಿಎಸ್ವೈ ಹಾದಿ ತುಳಿತಾರ siddaramaiah? ಹೌದು, ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ನನ್ನ ಮೇಲೆ ಒಂದೇ ಒಂದು ಕಪ್ಪು ಚುಕ್ಕೆ ಸಹ ಇಲ್ಲ ಎಂದಿದ್ದ siddaramaiah ಮೇಲೆ muda ಹಗರಣದ ತೂಗುಗತ್ತಿ ನೇತಾಡ್ತಿದೆ. ಸಿಎಂ ಗಾದಿಯಲ್ಲಿದ್ದಾಗಲೇ ಬಂದ ಆರೋಪ siddaramaiahರನ್ನ ಜರ್ಜರಿತರಾಗಿಸಿದೆ. ಒಂದೆಡೆ siddaramaiah ಸಿಎಂ ಗಾದಿಗೆ ರಾಜೀನಾಮೆ ನೀಡಬೇಕು ಅಂತ ವಿಪಕ್ಷಗಳು ಆಗ್ರಹಿಸಿ ಪ್ರತಿಭಟನೆಗೆ ಇಳಿದಿವೆ. ಮತ್ತೊಂದೆಡೆ ಕಾಂಗ್ರೆಸ್ನಲ್ಲಿ ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟವರ ಆಕಾಂಕ್ಷಿಗಳು ಕನಸು ಕಾಣೋಕೆ ಶುರುವಿಟ್ಟುಕೊಂಡಿದ್ದಾರೆ. ಹೈಕಮಾಂಡ್ ಕೂಡ ಚಿಂತಾಕ್ರಾಂತವಾಗಿದೆ. ಹೀಗಾಗಿ ಹಿಂದಿನ ಮುಖ್ಯಮಂತ್ರಿಗಳಂತೆ ಆರೋಪ ಕೇಳಿ ಬಂದ ಕ್ಷಣ ಪದತ್ಯಾಗ ಮಾಡ್ತಾರ ಅನ್ನೋ ಕುತೂಹಲ ಮೂಡಿದೆ. ಹಿಂದೆ ಹುದ್ದೆಯಲ್ಲಿದ್ದಾಗಲೇ ಕರ್ನಾಟಕದ ಹಲವು ಮುಖ್ಯಮಂತ್ರಿಗಳ ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿತ್ತು. ಹಾಗಾಗಿ ರಾಜೀನಾಮೆ ನೀಡಿ ತನಿಖೆ ಎದುರಿಸಿದ್ರು. ಅವರು ಯಾರು ಅಂತ ನೋಡೋದಾದ್ರೆ, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ದೂರವಾಣಿ ಕದ್ದಾಲಿಕೆ ಹಗರಣ ರಾಜ್ಯದಲ್ಲಿ ಸಂಚಲನ ಮೂಡಿಸಿತ್ತು. ಈ ಆರೋಪ ಕೇಳಿ ಬಂದ ಕ್ಷಣ ramakrishna hegde ರಾಜೀನಾಮೆ ಕೊಟ್ಟು ಹೊರಬಂದಿದ್ರು. ನಂತರ ಎಸ್ ಆರ್ ಬೊಮ್ಮಾಯಿ ಮುಖ್ಯಮಂತ್ರಿಯಾದ್ರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬಸವನಗುಡಿಯಿಂದ ಮತ್ತೆ ವಿಧಾನಸಭೆಗೆ ಆಯ್ಕೆಯಾಗಿದ್ರು. ಇದಾದ ನಂತರ ಕರ್ನಾಟಕ ಹೈಕೋರ್ಟ್ ವಿಚಾರಣೆ ಮಾಡಿ ಅಂತಿಮವಾಗಿ ಹೆಗಡೆಯವರ ಪರವಾಗಿ ತೀರ್ಪು ನೀಡಿತ್ತು. ರಾಜ್ಯದಲ್ಲಿ ದೇವರಾಜ ಅರಸು ಆದ ಬಳಿಕ ಹಿಂದುಳಿದ ವರ್ಗಗಳಿಂದ ಸಿಎಂ ಆದ ಬಂಗಾರಪ್ಪ ಹಲವು ಜನಪ್ರಿಯ ಯೋಜನೆಗಳಿಗೆ ಪ್ರಸಿದ್ಧಿ. ಇದರ ಹೊರತಾಗಿಯೂ ಕ್ಲಾಸಿಂಗ್ ಹಗರಣದಲ್ಲಿ s bangarappa ಹೆಸರು ಕೇಳಿಬಂದಿತ್ತು. ಹಾಗಾಗಿ ಸಿಎಂ ಹುದ್ದೆಗೆ ಬಂಗಾರಪ್ಪ ರಾಜೀನಾಮೆ ನೀಡಿದ್ರೆ ಅವರ ನಂತರ ವೀರಪ್ಪ ಮೊಯ್ಲಿ ಸಿಎಂ ಹುದ್ದೆಗೇರಿದ್ರು. ಎರಡು ಸಾವಿರದ ಹನ್ನೊಂದರಲ್ಲಿ ಅಂದಿನ ಸಿಎಂ ಯಡಿಯೂರಪ್ಪ ವಿರುದ್ಧ ರಾಚೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣ ದಾಖಲಾಗಿತ್ತು. ದೂರುದಾರ ಲೋಕಾಯುಕ್ತ ಕೋರ್ಟ್ನಲ್ಲಿ ಸಲ್ಲಿಸಿದ ಜಾಮೀನು ಅರ್ಜಿ ತಿರಸ್ಕರಿಸಿದ ತಕ್ಷಣ ಸಮನ್ಸ್ ಇಶ್ಯೂ ಆಗಿ ಯಡಿಯೂರಪ್ಪ ರಾಜೀನಾಮೆ ಕೊಡಬೇಕಾಯಿತು. ಅದರ ಫಲವೇ ಸದಾನಂದಗೌಡರು ಮತ್ತು ಜಗದೀಶ್ ಶೆಟ್ಟರು ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಸಿಎಂ ಕುರ್ಚಿ ಮೇಲೆ ಕೂರಲು ಸಾಧ್ಯವಾಯಿತು. ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಯಡಿಯೂರಪ್ಪ ಸಿಎಂ ಸ್ಥಾನ ಅಲಂಕರಿಸಿದ್ರು. ಇದಿಷ್ಟು ರಾಜ್ಯದ ಸಿಎಂಗಳ ಕಥೆಯಾದರೆ, ರಾಷ್ಟ್ರ ಮಟ್ಟದಲ್ಲಿ ಹಲವು ಮುಖ್ಯಮಂತ್ರಿಗಳು ಸಿಎಂ ಪಟ್ಟದಲ್ಲಿದ್ದಾಗಲೇ ಈ ರೀತಿ ಕೇಸ್ ಎದುರಿಸಿ ಬಂಧನಕ್ಕೊಳಗಾಗಿದ್ದಾರೆ. ಕೆಲವರು ರಾಜೀನಾಮೆ ನೀಡಿದ್ರು. ಈವರೆಗೆ ಭಾರತದಲ್ಲಿ ಕೇಜ್ರಿವಾಲ್ ಸೇರಿ ಐವರು ಮುಖ್ಯಮಂತ್ರಿಗಳು ಬಂಧನಕ್ಕೆ ಒಳಗಾಗಿದ್ದಾರೆ. ಲಾಲೂ ಪ್ರಸಾದ್ ಯಾದವ್, ಜಯಲಲಿತಾ, ಹೇಮಂತ್ ಸೊರೇನ್, ಯಡಿಯೂರಪ್ಪ ಹಾಗೂ ಅರವಿಂದ್ ಕೇಜ್ರಿವಾಲ್ ಅರೆಸ್ಟ್ ಆಗಿದ್ರು. ಇವರಲ್ಲಿ ಬಂಧನಕ್ಕೆ ಒಳಗಾದರೂ ಸಿಎಂ ಹುದ್ದೆಗೆ ರಾಜೀನಾಮೆ ಸಲ್ಲಿಸದೇ ಇದ್ದವರು ಅದು ಜಯಲಲಿತಾ ಹಾಗೂ ಕೇಜ್ರಿವಾಲ್. ಇನ್ನು ಕೇಜ್ರಿವಾಲ್ಗೆ ಆದ ಸ್ಥಿತಿಯೇ siddaramaiahಗೂ ಆಗಬಹುದು ಅಂತ ಬಿಜೆಪಿ ನಾಯಕರು ಭವಿಷ್ಯ ನುಡಿದಿದ್ದಾರೆ. ಒಟ್ಟಾರೆ ಸಿಎಂ siddaramaiah ಮಾತ್ರ ವಿಪಕ್ಷಗಳ ಮಾತಿಗೆ ಕೇರ್ ಮಾಡ್ತಿಲ್ಲ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.